ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 67ನೆಯ ಪದ್ಯ. ಆ ಪದ್ಯ ಹೀಗಿದೆ. ಪಕ್ಕರೆ ಇಕ್ಕಿ ಬಂದು ಹಯಂ ಘಟೆ ಪಣ್ಣಿದು ಆಯುಧಗಳಿಂ ತೆಕ್ಕನೆ ತಿವಿ ಬಂದು ರಥಂ ಪುಲಿವಿಂಡು ಓಲಾದಳುರ್ಕೆ ಕೈ ಮಿಕ್ಕಿರೆ ಬಂದುದೊಂದಣಿ ರಣಾನಕ ರಾವಮಳುಂಬ ಮಾದುದಾರ್ ಮಿಕ್ಕು ಬರ್ದುಂಕುವನ್ನರಿವರ್ಗೆಂಬಿನಗಂ ಮಸಕಿತ್ತು ರಾಜಕಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪಕ್ಕರೆ ಇಕ್ಕಿ ಬಂದುವು ಹಯಂ ಘಟೆ ಪಣ್ಣಿದುವು ಆಯುಧಗಳಿಂ ತೆಕ್ಕನೆ ತೀವಿ ಬಂದುವು ರಥಂ ಪುಲಿವಿಂಡುವ ಓಲ್ ಆದ ಅಳುರ್ಕೆ ಕೈ ಮಿಕ್ಕಿರೇ ಬಂದುದು ಒಂದು ಅಣಿ ರಣಾನಕರಾವಂ ಅಳುಂಬ ಮಾದುದು ಆರ್ಮಿಕ್ಕು ಬರ್ದುಂಕು ಅನ್ನರ್ ಇವರ್ಗೆ ಎಂಬಿನೆಗಂ ಮಸಗಿತ್ತು ರಾಜಕಂ. ಇದರ ಅರ್ಥ ಹೀಗೆ: ಪಕ್ಕರೆ ಇಕ್ಕಿ ಬಂದುವು ಹಯಂ, ಕುದುರೆಗಳು ಪಕ್ಕರೆ ಇಕ್ಕಿ ಬಂದುವು ಅಂದರೆ ಜೀನುಗಳನ್ನು ಹಾಕಿ ಯುದ್ಧ ಸಿದ್ಧತೆಗೆ ತೊಡಗಿ ಬಂದುವು. ಪಕ್ಕರೆ ಇಕ್ಕು ಅಂದರೆ ಜೀನು ಹಾಕಿ. ಅದೇ ಈ ಜಾನಪದ ಗೀತೆಗಳಲ್ಲೆಲ್ಲ ಬರ್ತದಲ್ಲ, ಕುದುರೆಯನ್ನ ತಂದೀನಿ ಜೀನಾವ ಬಿಗದೀವಿನಿ ಎನ್ನುವ ಥರ. ಅದೇ ಪಕ್ಕರೆ ಅಂದರೆ ಅದೇ. ಪಕ್ಕರೆ ಇಕ್ಕಿ ಬಂದುವು ಹಯಂ ಘಟೆ ಪಣ್ಣಿದುವು. ಘಟೆ ಅಂದರೆ ಆನೆಗಳು, ಆನೆಗಳು ಸಜ್ಜಾದವು, ಪಣ್ಣಿದುವು. ಆಯುಧಗಳಿಂ ತೆಕ್ಕನೆ ದೇವಿ ಬಂದವು ರಥಂ, ರಥಗಳ ತುಂಬ ಎಲ್ಲ ಆಯುಧಗಳು ತುಂಬಲ್ಪಟ್ಟವು. ಹಿಂದೆ ಬಾಣಗಳು ಮತ್ತು ಅದೇ ಇದು ಯಾವುದನ್ನು ನಾವು ಚದುರಂಗ ಸೈನ್ಯ ಅಂತ ಹೇಳ್ತೇವಲ್ಲ, ರಥ, ಪದಾತಿ, ಕಾಲ ಪದಾತಿ, ಆಮೇಲೆ ಆನೆ, ಇವುಗಳ ಏನು ಸೈನ್ಯ ಇತ್ತೋ ಅದರ ಜೊತೆಗೆ ಇನ್ನೊಂದು ಅಂದರೆ ಕಾಲಾಳುಗಳು ಯುದ್ಧ ಮಾಡಬೇಕಾದ್ರೆ ಅವರಿಗೆ ಆಯುಧಗಳು ಅಥವಾ ಶಸ್ತ್ರ ಮತ್ತು ಅಸ್ತ್ರ, ಶಸ್ತ್ರಾಸ್ತ್ರ ಕೈಯಲ್ಲಿ, ಒಟ್ಟಿನಲ್ಲಿ ಕೈಯಿನ ಮೂಲಕ ಪ್ರಯೋಗ ಮಾಡುವಂತಹ ಯಾವುದೇ ಅಸ್ತ್ರ ಅಥವಾ ಶಸ್ತ್ರ. ಶಸ್ತ್ರ ಅಂತಂದರೆ ಸಾಮಾನ್ಯವಾಗಿ ಕೈಯಲ್ಲಿ ಹಿಡಿದು ಮಾಡುವಂತಹ, ಅಂದರೆ ಯುದ್ಧಕ್ಕೆ ಸನ್ನದ್ಧವಾಗುವಂತಹ ಆಯುಧ. ಅಸ್ತ್ರ ಅಂತಂದರೆ ವೈರಿಯನ್ನು ದೂರದಿಂದಲೇ ಮಣಿಸುವ ಅಥವಾ ಗಾಯಗೊಳಿಸುವ ಅಥವಾ ಸಾಯಿಸುವ ಸಾಧನ. ಅದಕ್ಕೆ ಅಂದರೆ ಶಸ್ತ್ರವನ್ನು ಕೈಯಿಂದ ಹಿಡಿಯುವುದರ ಮೂಲಕ ಯುದ್ಧದಲ್ಲಿ ತೊಡಗಿಸಲಾಗ್ತದೆ. ಅಸ್ತ್ರವನ್ನು ಕೈಯಿಂದ ಬಿಡುವುದರ ಮೂಲಕ ದೂರದಲ್ಲಿದ್ದ ವೈರಿಯನ್ನು ಕೆಡಹಲಾಗ್ತದೆ. ಹಾಗೆ ಬಂದು ರಥಂ ತೆಕ್ಕನೆ ದೇವಿ ಬಂದುವು ರಥಂ, ರಥದ ತುಂಬ ಎಲ್ಲ ಆಯುಧಗಳು ಆ ಕಾರಣಕ್ಕಾಗಿ ಇದ್ದವು. ಪುಲಿವಿಂಡು ಓಲ್ ಆದ ಅಳುಕೆ, ಹುಲಿಯ ಹಿಂಡಿನ ರೀತಿಯಲ್ಲಿ ಆದಂತಹ ದಟ್ಟಣೆ, ಅಳುರ್ಕೆ ಕೈ ಮಿಕ್ಕಿರೆ ಅದು ಕೈಯನ್ನು ಮೀರುತ್ತಿರಲು ಬಂದುದು ಒಂದು ಅಣಿ, ಒಂದು ಸೈನ್ಯದ ತುಕುಡಿ ಅಥವಾ ಸೈನ್ಯದ ಸಾಲು ಬಂದಿತ್ತು. ಅಂದರೆ ಸಾಲು ಸಾಲಾಗಿ ಸೈನಿಕರು ಬಂದರು. ಅವರೆಲ್ಲ ಅವರ ಜೊತೆಗೆ ಅದರಲ್ಲಿ ಯುದ್ಧ ಸನ್ನದ್ಧವಾದಂತಹ ಕುದುರೆಗಳಿದ್ದವು, ಹಾಗೆ ಯುದ್ಧೋನ್ಮಾದದಿಂದ ಕೂಡಿದಂತಹ ಆನೆಗಳಿದ್ದವು. ಆ ಆಯುಧಗಳು ಕೂಡ, ಆ ಆನೆಗಳ ಮೇಲೆ ಆಯುಧವನ್ನು ಹಿಡಿದಂತಹ ವೀರರಿದ್ದರು ಮತ್ತು ರಥದ ತುಂಬ ಶಸ್ತ್ರ ಅಸ್ತ್ರಗಳಿದ್ದವು. ಹೀಗಾಗಿ ಹುಲಿಯ ಹಿಂಡು ಬಂದ ಹಾಗೆ ಅದರ ರಭಸ ಇತ್ತು. ಬಂದುದು ಒಂದು ಅಣಿ. ಕರ್ಣಾನಕ ರಾವಂ ಅಳುಂಬಂ ಆದುದು. ಅಂದರೆ ಯುದ್ಧದ ಭೇರಿ, ಕರ್ಣಾನಕ ರಾವ, ಯುದ್ಧ ಆರಂಭವಾಗುವಾಗ ರಣಭೇರಿಯನ್ನು ಬಾರಿಸ್ತಾರೆ. ಆ ರಣಭೇರಿಯ ಶಬ್ದದಿಂದಾಗಿ ಕರ್ಣಾನಕ ರಾವಂ ಅಳುಂಬಮಾದುದು, ಕಿವಿಗೆ ಗಡಚಿಕ್ಕುವಂತಹ ಶಬ್ದದ ಅಂದರೆ ಭೇರಿಗಳ ನಾದ ಹೆಚ್ಚಾಗಲು ಆರ್ಮಿಕ್ಕು ಬರ್ದುಂಕುವರು, ಬರ್ದುಂಕುವನ್ನ ಇವರಿಗೆ, ಇವರನ್ನ ಮೀರಿ ಬದುಕುವವರು ಯಾರಿದ್ದಾರೆ ಎಂಬಿನಗಂ ಎನ್ನುವ ಹಾಗೆ ಮಸಗಿತ್ತು ರಾಜಕಂ, ರಾಜರ ದಳ ಅಥವಾ ರಾಜರ ಸಮೂಹ ಮಸಗತೊಡಗಿತ್ತು, ಮಸುಗಿತ್ತು. ಅಂದರೆ ಅದು ಆರ್ಭಟವನ್ನು ಮಾಡತೊಡಗಿತು ಎನ್ನುವುದು ಈ ಪದ್ಯದ ಒಟ್ಟು ಭಾವ.